ಶುರು ಮಾಡೋಣ. ಮಾಡಿ ಸರ್. ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಇವತ್ತು ನಮ್ಮ ಕಾಸರಗೋಡು ಜಿಲ್ಲಾ ಘಟಕ, ಹೊರನಾಡಿನ ಜಿಲ್ಲಾ ಘಟಕ ಆಗಿರುವಂಥ, ಕೇರಳದ ಘಟಕ ಕೂಡ ಆಗಿರುವಂಥ ಕಾಸರಗೋಡಿನಲ್ಲಿ ಗಡಿ ಪ್ರಾಧಿಕಾರದ ಸಹಯೋಗದಲ್ಲಿ, ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಸಹಯೋಗ ಮತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಏರ್ಪಾಡು ಮಾಡಲಾಗಿದೆ. ಇದೇ 13ನೇ ತಾರೀಕು ಈ ಕಾರ್ಯಕ್ರಮ ಕಾಸರಗೋಡಿನಲ್ಲಿ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ UT Khader ಅವರು, ಹಾಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ನೆರವೇರಿಸ್ಕೊಡ್ಲಿಕ್ಕೆ ಈಶ್ವರ್ ಖಂಡ್ರೆ ಅವರು, ಅರಣ್ಯ ಸಚಿವರು, ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆಯವರ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಎಡನೀರು ಮಠದ ಸ್ವಾಮೀಜಿಗಳ ಸಾರಥ್ಯ, ಅವರ ಸಾನ್ನಿಧ್ಯ, ಸಹಕಾರ, ಆಶೀರ್ವಾದ ಎಲ್ಲ ಕೂಡ ಈ ಕಾರ್ಯಕ್ರಮಕ್ಕೆ ಇದೆ. ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಮೀಡಿಯಾ ಅಡ್ವೈಸರ್ KV Prabhakar ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಮ್ಮ ವೃತ್ತಿ ಬಾಂಧವರನ್ನು ಗುರುತು ಮಾಡಿ ಅವರಿಗೆ ಗೌರವಿಸುವಂಥ ಕೆಲಸವನ್ನು ಕಾಸರಗೋಡು ಘಟಕ ಹಿಂದಿನಿಂದಲೂ ಕೂಡ ಮಾಡ್ಕೊಂಡು ಬರ್ತಾ ಇದೆ. ಈ ಬಾರಿ ಕೂಡ ಆ ಥರದ ವೃತ್ತಿಯಲ್ಲಿ ನಾನಾ ಕಾರಣಕ್ಕಾಗಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿದಂಥವ್ರನ್ನ ಈ ದತ್ತಿನಿಧಿ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿದೆ, ಪತ್ರಿಕೋದ್ಯಮದಲ್ಲಿ ಅತ್ಯಂತ ಹಿರಿಯ ಮೇರ ಹೆಸರು ನಮ್ಮ ವಿಶ್ವೇಶ್ವರ ಭಟ್ ಅವರು. ಅವರು ವಿಜಯ ಕರ್ನಾಟಕ ಪತ್ರಿಕೆ, ಕನ್ನಡ ಪ್ರಭ ಪತ್ರಿಕೆ, ಸುವರ್ಣ TV ಸೇರಿದಂತೆ ಅನೇಕ ಮೀಡಿಯಾ ಹೌಸ್ಗಳಲ್ಲಿ ಕೆಲಸವನ್ನು ಮಾಡಿದವರು, ಸಂಪಾದಕರಾಗಿದ್ದವರು, ಹಾಗೆ ವಿಶ್ವವಾಣಿ ಪತ್ರಿಕೆಯ ಸಂಪಾದಕರಾಗಿದ್ದಾರೆ. ಅವರಿಗೆ ಈ ಬಾರಿ ನಮ್ಮ ಇದರ ದತ್ತಿನಿಧಿ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಅವರಿಗೆ ಎಡನೀರು ಮಠದ ಕೇಶವಾನಂದ ಭಾರತೀ ಸ್ವಾಮೀಜಿಯವರ ಸ್ಮರಣಾರ್ಥವಾಗಿ ಆ ಪ್ರಶಸ್ತಿಯನ್ನು ಕೊಟ್ಟು ಮಾಡಲಾಗ್ತಾ ಇದೆ. ಹಾಗೆ ಮತ್ತೊಬ್ಬರು ಕನ್ನಡದ ಪತ್ರಿಕೋದ್ಯಮದಲ್ಲಿ ಭಾಳ ಹೆಸರು ಮಾಡಿದಂಥವರು ರವಿ ಬೆಳಗೆರೆ ಅವರು. ಅವರ ಪುತ್ರಿ ಚೇತನ ಬೆಳಗೆರೆ ಕೂಡ ಅದೇ ವೃತ್ತಿಯಲ್ಲಿ ಮುಂದುವರೆದಿದ್ದಾರೆ. ಅವರಿಗೆ ಹುಬ್ಬಳ್ಳಿಯ ನಮ್ಮ ಬಸವರಾಜ್ ಹೊರಟ್ಟಿಯವರ ಅವ್ವ ಸೇವಾ ಪ್ರತಿಷ್ಠಾನದ ವತಿಯಿಂದ ಕೊಟ್ಟಿರುವಂಥ ದತ್ತಿನಿಧಿಯನ್ನು ಅವರಿಗೆ ಈ ಬಾರಿ ಕೊಡಮಾಡಲಾಗ್ತಾ ಇದೆ. ಹಾಗೆ ಮತ್ತೊಬ್ಬರು ಅಶೋಕ್ ಚಂದರ್ಗಿ ಅವರು, ಅವರು ನಿವೃತ್ತ IAS ಅಧಿಕಾರಿ, ಇದೇ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು ಕೂಡ ಹೌದು. ಡಾಕ್ಟರ್ ಸೋಮಶೇಖರ್ ಅವರ ಹೆಸರಿನಲ್ಲಿ ಕೊಡಮಾಡುವಂಥ ಪ್ರಶಸ್ತಿಯನ್ನು ಅಶೋಕ ಚಂದರಗಿ ಅವರಿಗೆ ಕೊಡಲಾಗ್ತಾ ಇದೆ. ಹಾಗೆ ಮತ್ತೊಬ್ಬರು ಪತ್ರಿಕೋದ್ಯಮದಲ್ಲಿ ತಮ್ಮದೇ ಆದ ವೃತ್ತಿ ಜೀವನವನ್ನು ಕಟ್ಕೊಂಡು ಬಂದು ಹೆಸರು ಮಾಡಿದಂಥವರು ಬಿ ರವೀಂದ್ರ ಶೆಟ್ಟಿ ಅವರು. ಅವರು ವಿಜಯ ಕರ್ನಾಟಕ ಬ್ಯೂರೋ ಚೀಫ್ ಆಗಿ ಮಂಗಳೂರಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಅವ್ವ ಅವಸಾನ ಫೌಂಡೇಶನ್ ಕುದ್ಕೋಳಿ ಅವರ ಸಂಸ್ಥಾಪಕರಾದ ಅಬ್ದುಲ್ ಮಾಧು ಮುಲೆ ಅವರು ಕೊಡಮಾಡುವಂಥ ದತ್ತಿನಿಧಿಯನ್ನು ಅವರಿಗೆ ಕೊಡಲಾಗ್ತಾ ಇದೆ. ಹಾಗೆ ಮತ್ತೊಬ್ಬರು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಪತ್ರಕರ್ತರ ಸಂಘದ ಅಧ್ಯಕ್ಷರು ಕೂಡ ಹೌದು. ಅವರಿಗೆ ಅನಿವಾಸಿ ಉದ್ಯಮಿ ಕಲಾಪೋಷಕ ಜೋಸೆಫ್ ಮತಾಯಿಸ್ ಅವರು ನೀಡುವಂಥ ದತ್ತಿನಿಧಿಯನ್ನು ಸುಬ್ರಾಯ್ ಬಕ್ಕಳ ಅವರಿಗೆ, ಉತ್ತರ ಕನ್ನಡ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಅವರಿಗೆ ಕೊಡಮಾಡಲಾಗ್ತಾ ಇದೆ. ಹಾಗೆ ಮತ್ತೊಬ್ಬರು ಇಬ್ರಾಹಿಂ ಅಡ್ಕಸ್ಥಳ ಅವರು ನಮ್ಮ ಮಂಗಳೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ಮಾಡೋದಂಥವ್ರು. ಈಗ ಸ್ಟೇಟ್ ಕಮಿಟಿ ಮೆಂಬರ್ ಇದ್ದಾರೆ. ಅವರಿಗೆ KVR Tagore ಅವರ ಸ್ಮರಣಾರ್ಥ ಭಾಗ್ಯ ಟ್ಯಾಗೂರ್ ಅವರು ನೀಡುವಂಥ ಪ್ರಶಸ್ತಿಯನ್ನು ಅವರಿಗೆ ಕೊಡಮಾಡಲಾಗ್ತಾ ಇದೆ. ಮತ್ತೊಬ್ಬರು ವಾಲ್ಟರ್ ನಂದಳಿಕೆ ಅವರು, ಅವರಿಗೆ ಈ ಶತಾಯುಷಿ ಸ್ವತಂತ್ರ ಹೋರಾಟಗಾರರಾದ ಭೀಮಣ್ಣ ಖಂಡ್ರೆ ಅವರ ಹೆಸರಿನಲ್ಲಿ ಕೊಡುವಂಥ ಪ್ರಶಸ್ತಿಯನ್ನು ಅವರಿಗೆ ನಂದಳಿಕೆ ಅವರಿಗೆ ಕೊಡಲಾಗ್ತಾ ಇದೆ. ಹಾಗೆ ಮತ್ತೊಬ್ಬರು ಪತ್ರಕರ್ತರ ಸಂಘಟನೆಯಲ್ಲಿ ಮತ್ತು ಹಿರಿಯ ಪತ್ರಕರ್ತರ ಕೂಡ ಗಮನ ಸೆಳೆದಂಥವರು, ಹಾಸನ ಜನಮಿತ್ರ ಪತ್ರಿಕೆಯ ಸಂಪಾದಕರು ಕೂಡ ಹೌದು. ಹಾಗೆ IFWJ ಸಂದರ್ಭದಲ್ಲಿ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಕೂಡ ಕೆಲಸವನ್ನು ಮಾಡಿದಂಥವ್ರು. ಈಗ ಸ್ಟೇಟ್ ಕಮಿಟಿ ಮೆಂಬರ್ ಇದ್ದಾರೆ. ಅವರಿಗೆ HB ಮದನಗೌಡರು ಅವರಿಗೆ ಡಾಕ್ಟರ್ ಸುಧಾಕರ ಶೆಟ್ಟಿ ಪುಣೆ ಇವರು ನೀಡುವಂಥ ಪ್ರಶಸ್ತಿಯನ್ನು HB ಮದನಗೌಡರಿಗೆ ಕೊಡಲಾಗ್ತಾ ಇದೆ. ಹಾಗೆ ಮತ್ತೊಬ್ಬರು ನವೀನ್ ಇನ್ನ ಅಂತೇಳಿ ಅವರು ಮುಂಬೈನವರು, ಅವರಿಗೆ ಮೊಹಮ್ಮದ್ ಇಬ್ರಾಹಿಂ ಪಾರ ಸ್ಮರಣಾರ್ಥ ಕೊಡುವಂಥ ನ್ಯಾಯವಾದಿ ಇಬ್ರಾಹಿಂ ಖಲೀಲ ಹರಿಮಲ ನೀಡುವಂಥ ದತ್ತಿ ನಿಧಿಯನ್ನು ಅವರಿಗೆ ಈ ಬಾರಿ ಕೊಡಲಾಗ್ತಾ ಇದೆ. ಹಾಗೆ ಮತ್ತೊಬ್ಬರು ಡಾಕ್ಟರ್ ನಂದಕುಮಾರ್ ಹೆಗ್ಡೆ ಇವರಿಗೆ ಕೊಡಮಾಡ್ತಾ ಇರುವಂಥ ಪ್ರಶಸ್ತಿ ಗೋಪಾಲಕೃಷ್ಣ ಮೇಲಂಟ ಸ್ಮರಣಾರ್ಥ ಕೊಡುವಂಥ ಪ್ರಶಸ್ತಿ ಶ್ರೀ ಹರ್ಷ ಮೇಲಂಟ ನೀಡುವಂಥ ದತ್ತಿನಿಧಿ ಪ್ರಶಸ್ತಿಯನ್ನು ಈ ಬಾರಿ ಡಾಕ್ಟರ್ ನಂದಕುಮಾರ್ ಹೆಗ್ಡೆ ಅವರಿಗೆ ಕೊಡಲಾಗ್ತಾ ಇದೆ. ಹಾಗೆ ಅನಿಲ್ HD ಇವರು ಭಾಳ ಪತ್ರಿಕೋದ್ಯಮದಲ್ಲಿ ಸುದೀರ್ಘಾವಧಿ ಕೆಲಸ ಮಾಡಿದವರು, ಸಮಾಜ ಸೇವಕರಾಗಿ ಕೂಡ ಕೆಲಸ ಮಾಡಿದಂಥವ್ರು, ಉದ್ಯಮಿ ಕೂಡ ಆಗಿದ್ದಾರೆ. ಅನಿಲ್ HD ಅವರಿಗೂ ಕೂಡ ಈ ಪ್ರಶಸ್ತಿಯನ್ನು, ದತ್ತಿನಿಧಿ ಪ್ರಶಸ್ತಿಯನ್ನು ಕೊಡಲಾಗ್ತಾ ಇದೆ. ಹಾಗೆ ಮತ್ತೊಬ್ಬರು ಸದಾನಂದ ಜೋಶಿಯವರು, ಇವರಿಗೆ ನವ ಮುಂಬೈ ನೀಡುವಂಥ ದತ್ತಿನಿಧಿ ಪ್ರಶಸ್ತಿಯನ್ನು ಅವರು ಧರ್ಮದರ್ಶಿಯಾದಂಥ ಅಣ್ಣಿ ಶೆಟ್ಟಿಯವರು ಅವರು ಕೊಡುವಂಥದ್ದು ಈ ಪ್ರಶಸ್ತಿ ಸದಾನಂದ ಜೋಶಿಯವರಿಗೆ ಈ ಬಾರಿ ಕೊಡಲಾಗ್ತಾಯಿದೆ. ಮತ್ತೊಬ್ಬರು ನಮ್ಮ ದಿವಾಕರ ಬಿ ಶೆಟ್ಟಿಯವರು, ಅವರು ಕಾಸರಗೋಡಿನವರು, 30 ವರ್ಷಗಳಿಂದ ಕೂಡ ಪರಿಸರ ಪತ್ರಿಕಾ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿದಂಥವ್ರು. ಅವರಿಗೆ KWJ ಕೊಡುವಂಥ ದತ್ತಿನಿಧಿ ಪ್ರಶಸ್ತಿಯನ್ನು ಕೊಡಲಾಗ್ತಾಯಿದೆ. ಮತ್ತೊಬ್ಬರು BP Sheni ಅಂತೇಳಿ ಅವ್ರಿಗೂ ಕೂಡ, ಅವರು ಕಾಸರಗೋಡಿನ ಪತ್ರಿಕಾ ರಂಗದಲ್ಲಿ ಭಾಳ ದೊಡ್ಡ ಹೆಸರನ್ನು ಮಾಡಿದಂಥವ್ರು. ಅವರಿಗೆ KWJಯಿಂದ ಕೊಡುವಂಥ ದತ್ತಿನಿಧಿ ಪ್ರಶಸ್ತಿಯನ್ನು ಅವರಿಗೆ ಕೊಡಮಾಡಲಾಗ್ತಾಯಿದೆ. ಅವತ್ತು 13ನೇ ತಾರೀಕು 9 ಗಂಟೆಗೆ ಶೋಭಾಯಾತ್ರೆಯನ್ನು ಮಾಡುವಂಥ ಕಾರ್ಯಕ್ರಮವನ್ನು ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಇಟ್ಕೊಳ್ಳಲಾಗಿದೆ. ಜೊತೆಗೆ ಪೌರ ಸನ್ಮಾನವನ್ನು ಕೂಡ ಅಲ್ಲಿ ಮಾಡಲಾಗ್ತಾಯಿದೆ. ಒಂದು KK Shetty ಅವರಿಗೆ, ಮತ್ತೊಂದು ರವೀಂದ್ರ ಕುಮಾರ್ ಅವರಿಗೆ, ಇವರಿಬ್ಬರಿಗೂ ಕೂಡ ಪೌರ ಸನ್ಮಾನವನ್ನು ಮಾಡಲಾಗ್ತದೆ. ಈ ಸಮಾರಂಭದಲ್ಲಿ ಅನೇಕ ಗಣ್ಯಾತಿ ಗಣ್ಯರುಗಳು ಭಾಗವಹಿಸ್ತಾ ಇದ್ದಾರೆ, ಪತ್ರಕರ್ತರುಗಳು ಭಾಗವಹಿಸ್ತಾ ಇದ್ದಾರೆ. ಇದೇನೆಂದರೆ ನಮ್ಮ ಹೊರ ರಾಜ್ಯದಲ್ಲಿರುವಂಥ ಕನ್ನಡಿಗರೆಲ್ಲ ಒಂದು ಕಡೆ ಸೇರುವಂಥ, ಅವರನ್ನೆಲ್ಲ ಒಟ್ಟು ಮಾಡಿ ಒಂದು ಸಾಂಸ್ಕೃತಿಕ ಸೌರಭ ಅನ್ನೋದು ಪತ್ರಕರ್ತರ ಪತ್ರಿಕಾ ದಿನಾಚರಣೆ ಅಥವಾ ಪತ್ರಕರ್ತರೆಲ್ಲರೂ ಸಮ್ಮಿಲನವಾಗುವಂಥ ಸಂದರ್ಭ ಕೂಡ ಹೌದು. ಹಾಗಾಗಿ ಈ ದೃಷ್ಟಿಯಲ್ಲಿ ಇದು ಎಲ್ಲವನ್ನೂ ಸಮ್ಮಿಲನಗೊಳ್ಳುವಂಥ ಕೆಲಸವನ್ನು ಅಲ್ಲಿ ಕಾಸರಗೋಡು ಜಿಲ್ಲಾ ಘಟಕ ಮಾಡ್ತಾಯಿದೆ. ಆ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ, ಧನ್ಯವಾದ.